ಒಗ್ಗಟ್ಟಾಗಿ ಜಾತಿ ಮತ ಪಂಥಗಳನ್ನು ಬಿಟ್ಟು ಒಗ್ಗಟ್ಟಾಗದಿದ್ರೆ ಮುಂದಕ್ಕೆ ಮುಂದಿನ ಸಮಾಜ ನಮ್ಮನ್ನು ದೋಷಿಸ್ತದೆ ಅಲ್ವಾ ಅದಕ್ಕೋಸ್ಕರ ನಾವು ಈಗಲೇ ಸಂಖ್ಯೆ ದೊಡ್ಡ ಏನು ತಲವಾರ ಹಿಡಿಬೇಕಂತಲ್ಲ ಇದೇ ತಲ್ವಾರ ಇಟ್ಕೊಳ್ಳಿ ವಿದೇಶಿ ಕಂಪನಿ ತುಂಬ ಕಂಪನಿಗಳು ನಾವು ಲೀಸ್ಟ್ ಬೇಕಾದರೆ ಮತ್ತೆ ಕೊಡ್ತೇವೆ ನಿಮಗೆ ಅಗರ್ಬತ್ತಿ ಆ ಅಗರಬತ್ತಿಯಲ್ಲಿ ಸ್ಲೋಟ್ ರೌಸಲ್ಲಿ ಉಳಿದಂತ ನೀವು ರಿಸರ್ಚ್ ಮಾಡಿ ನಾನು ಹೇಳೋದು ಸುಳ್ಳಾದು ಅದರಲ್ಲಿ ಬರುವಂಥ ಕೆಮಿಕಲ್ ಇದು ರಕ್ತದ ಏನಾದನ್ನೆಲ್ಲ ಅವರು ಒಂಥರ ಕೆಮಿಕಲ್ ಪ್ರೋಸೆಸ್ ಮಾಡಿ ಹೇಗೆ ಅಲ್ಲಿ ವಲಸಿದ್ರು ತಿರುಪತಿ ಅಲ್ಲಿ ಅದೇ ರೀತಿ ನಮ್ಮ ಚಾಯಲ್ಲಿ ಅಗರಬತ್ತಿಯಲ್ಲಿ ಬೇರೆ ಬೇರೆ ಹೇಗೆ ಅವರು ನಮ್ಮನ್ನು ಮತಭ್ರಷ್ಟ ಮಾಡಬೇಕು ಹಾಗೆ ಮಾಡ್ತಾ ಇರ್ತಾರೆ ಇದೊಂದು ದೊಡ್ಡ ಷಡ್ಯಂತ್ರ ಇದನ್ನು ನಾವು ನೆನಪಿಟ್ಕೊಳ್ಬೇಕು ಅದಕ್ಕೆ ಅಗರಬತ್ತಿಯ ಬದಲು ಧೂಪಬತ್ತಿ ತೆಗೆದು ತೋರಿಸಿ ಇದು ಧೂಪಬತ್ತಿ ಶಾಸ್ತ್ರ ಹೇಳ್ತದೆ ಅಗರಬತ್ತಿ ಸಮರ್ಪಯಾಮಿ ಅಂತ ಎಲ್ಲಿ ಎಲ್ಲಿಲ್ಲ ಧೂಪಂ ಸಮರ್ಪಯಾಮೆ ದೀಪಂ ಸಮರ್ಪಯಾಮೆ ಅಂತ ಇದು ಧೂಪ ಇದರಲ್ಲಿ ಹಾಕಿರುವಂಥ ವಸ್ತುಗಳು ನಾವು ಟ್ರೈನಿಂಗ್ ಕೊಡ್ತೇವೆ ನಿಮಗೆ ಅದರಲ್ಲಿ ಹಾಕಿರುವಂಥ ವಸ್ತುಗಳು ತುಂಬ ಪವರ್ಫುಲ್ ಶಕ್ತಿಯುತ ವ್ಯಕ್ತಿಗಳು ಅದರಲ್ಲಿ ಹಾಕಿರುವಂಥ ವಸ್ತುಗಳಿಗೆ ಮಾರ್ಕೆಟಲ್ಲಿ ತುಂಬ ಬೇಡಿಕೆ ಇದೆ ಅದು ರೈತರ ರೈತರನ್ನು ಬೆಳೆಯಬಹುದು ತುಂಬ ವ್ಯಾಪಾರ ಆಗ್ತದೆ ಇಂಥ ವಸ್ತುಗಳನ್ನೇ ನೀವು ಬಳಸಿ ಒಂದು ಸ್ವಲ್ಪ ಹಣ ಜಾಸ್ತಿ ಆಗ್ಬೋದು ನೀವು ಮನೆಯಲ್ಲಿ ಮಾಡ್ಬೋದು ಕೆಲವು ರೈತರಿಂದ ಗೋಮಯ ಹತ್ತಕೊಂಡು ಅದನ್ನು ಮಾಡ್ಬೋದು ಹಾಗೆ ಇದರ ಬಿಸ್ನೆಸ್ ನಲವತ್ತ ಒಂಬತ್ತು ಸಾವಿರ ನಲ್ವತ್ತೆಂಟು ಸಾವಿರ ಕೋಟಿ ರೂಪಾಯಿ ಪರ್ ಇಯರ್ ನಲವತ್ತೆಂಟು ಸಾವಿರ ಕೋಟಿ ಅರ್ಥ ಆಯ್ತಲ್ವಾ ಅಗರಬತ್ತಿ ಬಿಸ್ನೆಸ್ ಹೆಚ್ಚಿನ ಅಗರಬತ್ತಿ ಕಂಪನಿ ಇರುವುದು ಮುಸ್ಲಿಮರ ಕೈ ಕೈಯಲ್ಲಿ ಅದಕ್ಕೆ ಬರುವಂಥ ಬಿದಿರಿನ ಕಟ್ಟಲಿ ಬರುವುದು ಚೈನಾದಿಂದ ಹೆಚ್ಚಿನ ಅಗರಬತ್ತಿ ಆಗೋದು ಮೈಸೂರಲ್ಲಿ ಆದರೂ ಅದು ಬರುವುದು ಚೈನಾದಿಂದ ಇಲ್ಲಿ ಬಿದಿರಿ ಇಲ್ಲ ಬಿದಿರನ ಕಟ್ಟಿ ಮಾತ್ರ ಅದಗರಬತ್ತಿಗೆ ಬಿದಿರನ್ನು ಮನೆಯಲ್ಲಿ ಉರಿಸಬಾರ್ದಂಥ ನಮ್ಮ ಧರ್ಮದ ಮೂಲವನ್ನು ನಾವು ಮರೆತಿದ್ದೇವೆ ಅದಕ್ಕೋಸ್ಕರ ಈ ಪರಿಸ್ಥಿತಿ